ಲಕ್ಷ್ಮೇಶ್ವರ ನಗರದ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನ ಕೇಂದ್ರ ಕಚೇರಿ ಹರಿಹರ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವ ಪಂಚಾಕ್ಷರಿ ಮಹಾಮಂತ್ರ ಲಿಖಿತ ಜಪ ಯಜ್ಞ ಎಂಬ ಅಭಿಯಾನವನ್ನ ಲಕ್ಷ್ಮೇಶ್ವರ ನಗರದ ಶ್ರೀ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಮಹಾತಪಸ್ವಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಶ್ರೀ ಪರಮಪೂಜ್ಯ ಅವಧೂತ ಕವಿ ಗುರುರಾಜ ಗುರೂಜಿಯವರು ನಮ್ಮ ಸಂಸ್ಥೆಯ ವತಿಯಿಂದ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಮತ್ತು ವಿನೂತನ ಅಭಿಯಾನವನ್ನ ಮಾಡುತ್ತಾ ಬಂದಿದೆ. ಅದರಂತೆ ಈ ಬಾರಿ ಪರಮ ಪವಿತ್ರವಾದ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಸಂಸ್ಥೆಯ ವತಿಯಿಂದ ಶಿವ ಪಂಚಾಕ್ಷರಿ ಮಹಾಮಂತ್ರ ಲಿಖಿತ ಜಪವನ್ನ ಬರೆಯುವಂತಹ ಪುಸ್ತಕವನ್ನ ಬಿಡುಗಡೆ ಮಾಡಿ ಒಂದು ಸಾವಿರದ ಎಂಟು ಬಾರಿ ಪ್ರಣವ ಮಹಾಮಂತ್ರವಾದ ಶಿವಪಂಚಾಕ್ಷರಿ ಮಂತ್ರವನ್ನ ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಬರೆಯುವ ಪುಸ್ತಕವನ್ನ ಉಚಿತವಾಗಿ ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ನೀಡುವ ಮೂಲಕ ಈ ಬಾರಿ ಶಿವರಾತ್ರಿ ಹಬ್ಬವನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ. ಈ ಒಂದು ಅಭಿಯಾನದಲ್ಲಿ ಸಮಸ್ತ ನಗರ ಭಾಗವಹಿಸಿ ಪಂಚಾಕ್ಷರಿ ಮಂತ್ರವನ್ನ ಬರೆಯುವ ಮೂಲಕ ಪರಶಿವನ ಅನಂತ ಕೃಪೆಗೆ ಪಾತ್ರರಾಗಿ ಎಂದು ಸ್ವಾಗತವನ್ನ ಕೋರಿದರು. ಅಭಿಯಾನವನ್ನ ಕುರಿತು ಶ್ರೀ ಸೋಮೇಶ್ವರ ದೇವಸ್ಥಾನದ ಮುಖ್ಯ ಅರ್ಚಕರು ಮಾತನಾಡಿದರು.
ಪ್ರತಿ ವರ್ಷವೂ ಕೂಡ ಶ್ರೀ ಮಹಾ ತಪಸ್ವಿ ಫೌಂಡೇಶನ್ ಅವರು ಅನೇಕ ಸೇವೆಗಳನ್ನ ವರ್ಷಗಟ್ಟಲೆ ಮಾಡ್ಕೋತ ಬರ್ತಾ ಇರ್ತಾರೆ. ಒಂದು ವರ್ಷ ವಿಭೂತಿ ಧಾರಣೆ ಒಂದು ದಾನ ಪ್ರಸಾದವಾಗಿ ಕೊಡುವಂಥದ್ದು, ಆ, ಲಿಂಗು ಧಾರಣೆ ಕೊಡುವಂಥದ್ದು. ಈ ವರ್ಷ ಆ, ಶಿವ ಪಂಚಾಕ್ಷರಿ ಮಹಾಮಂತ್ರದ ಲಿಖಿತ ಜಪಯಜ್ಞವನ್ನ, ಅಂದ್ರೆ ನೀವು ಬರೀಲಿಕ್ಕೆ ಅವಕಾಶ, ಅಂದ್ರೆ ನಾಮಸ್ಮರಣೆ ಎಷ್ಟು ಮಾಡ್ತೀವಿ ಅದರ ದ್ವಿಗುಣವಾದಂತಹ ಫಲವನ್ನ ಬರೆದು ತೆಗೆಯೋದ್ರಿಂದ ಹೆಚ್ಚಿನ ಪ್ರಮಾಣವಾದಂತಹ ಫಲ ಬರ್ತದೆ. ಆ ಭಗವಂತ ಆ ಮಹಾ ತಪಸ್ವಿ ಫೌಂಡೇಶನ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಲಿ ಅಂತಂದು ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹರ ನಮ ಪಾರ್ವತಿ ಪದೇ ಹರ ಹರ ಮಹಾದೇವ.
ಈ ಬುಕ್ಗಳನ್ನು ಜಪಗೋಸ್ಕರವಾಗಿ ಎಲ್ಲ ಭಕ್ತಾದಿಗಳಿಗೂ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ, ಪ್ರತಿ ವರ್ಷ ಮಾಡ್ತಾರೆ, ಇದೇ ವರ್ಷ ಅಂತಲ್ಲ, ಪ್ರತಿ ವರ್ಷನೂ ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡ್ತಾರೆ. ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಹಿಂಗೆ ಬರಲಿ ಅಂತೇಳಿ ಶ್ರೀ ಸೋಮೇಶ್ವರ ದೇವಸ್ಥಾನದ ಅರ್ಚಕರ ವತಿಯಿಂದ ಹಾಗೂ ನಮ್ಮ ಲಕ್ಷ್ಮೇಶ್ವರ ಶ್ರೀ ಸೋಮೇಶ್ವರ ಆ, ಭಕ್ತ ಮಂಡಳಿಯಿಂದ ಇದೊಂದು ಕಳಕಳಿ ಕೇಳ್ಕೊತೀವಿ.
ಈ ಕುರಿತು ಮಾತನಾಡಿದ ಸಂಸ್ಥೆಯ ಲಕ್ಷ್ಮೇಶ್ವರ ಶಾಖೆಯ ಕೋಆರ್ಡಿನೇಟರ್ ಆದ ಶ್ರೀಮತಿ ಸಂಗೀತಾ ಅವರು, ಒಂದು ಸಾವಿರದ ಎಂಟು ಬಾರಿ ಶಿವ ಪಂಚಾಕ್ಷರಿ ಮಹಾಮಂತ್ರವನ್ನ ಬರೆದರು ಒಂದು ಯಜ್ಞ ಮಾಡಿದ ಫಲ ಸಿಗುತ್ತದೆ ಎಂದು ತಿಳಿಸಿದರು.
ಆಗ ಒಂದು ಯಜ್ಞಕ್ಕೆ ಸಮಾನವಾದಂತಹ ಫಲ ಪ್ರಾಪ್ತಿ ಆಗ್ತದೆ ಅನ್ನುವಂಥದ್ದು ವೇದ ಪುರಾಣಗಳಲ್ಲಿ ಲಿಖಿತವಾಗಿದೆ.
ಪುಸ್ತಕದ ಪ್ರತಿಯನ್ನು ಪಡೆದ ಫಲಾನುಭವಿಗಳು ಈ ಕುರಿತು ಪ್ರತಿ ವರ್ಷ ವಿಶೇಷವಾದ ಅಭಿಯಾನವನ್ನ ಕೈಗೊಳ್ಳುತ್ತಾ ಬಂದಿರುವ ಈ ಸಂಸ್ಥೆಯವರು ಈ ವರ್ಷ ಒಂದು ಪುಸ್ತಕದ ರೂಪದಲ್ಲಿ ಶಿವಪಂಚಾಕ್ಷರಿ ಮಹಾಮಂತ್ರವನ್ನ ಬರೆಯುವ ಪುಣ್ಯ ಅವಕಾಶವನ್ನ ನೀಡಿದ್ದಾರೆ. ಈ ಸಂಸ್ಥೆಗೆ ನಾನು ಸದಾ ಚಿರಋಣಿ ಎಂದರು.
ಈ
ಈ ಫೌಂಡೇಶನ್ ಹರಿಹರದ್ದಾದ್ರೂ ಪ್ರತಿ ಸಲಾನು ಇಲ್ಲಿ ಲಕ್ಷ್ಮೇಶ್ವರದಲ್ಲಿ ಪ್ರತಿ ವರ್ಷನೂ ಬಂದು ತಮ್ಮ ಕಡೆಯಿಂದ ಆದಂತ ಸಾಧ್ಯತೆ ಸಮಾಜ ಸೇವೆ ಅಥವಾ ದೇವಸ್ಥಾನ ಸ್ವಚ್ಛತೆ ಈ ತರನಾದಂಥ ಪೌ ವ್ಯವಸ್ಥೆ ಒಳಗಡೆಯಲ್ಲಿ ತಮ್ಮನ್ನ ತಾವು ಅಳವಡಿಸ್ಕೊಂಡು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಇವತ್ತಿನ.